ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಪಕ್ಷಿಗಳಲ್ಲಿ ಶ್ರೇಷ್ಠವಾದಂಥ ಪಕ್ಷಿ ಯಾವುದಾದರೂ ಇದ್ದರೆ ಅದು ನವಿಲು. ಇನ್ನು ಪ್ರಾಣಿಗಳಲ್ಲಿ ಶ್ರೇಷ್ಠವಾದಂತಹ ಪ್ರಾಣಿ ಅಂತಂದರೆ ಮನುಷ್ಯ. ಋತುಗಳಲ್ಲಿ ಶ್ರೇಷ್ಠವಾದಂತಹ ಋತು ಯಾವುದು ಅಂತ ಕೇಳಿದರೆ ಅದು ವಸಂತ ಋತು. ಹಾಗೆಯೇ ಹಬ್ಬಗಳಲ್ಲಿ ಅತ್ಯಂತ ಶ್ರೇಷ್ಠವಾಗಿರುವಂತಹ ಹಬ್ಬ ಯಾವುದು ಅಂತ ಕೇಳಿದರೆ ಅದು ಸರ್ವಶ್ರೇಷ್ಠವಾಗಿರ್ತಕ್ಕಂತಹ ಯುಗಾದಿ. ಈ ಚೈತ್ರ ಮಾಸದ ಮೊದಲ ದಿನವೇ ಯುಗಾದಿ ಹಬ್ಬ. ನಮ್ಮ ಹಿಂದೂ ಸಂಪ್ರದಾಯದಂತೆ ಹೊಸ ವರ್ಷ ಅಂತೇಳಿ ಹೇಳಿದರೆ ಯುಗಾದಿ. ಜಗತ್ತಿನ ಪಾಶ್ಚಿಮಾತ್ಯ ದೇಶಗಳಲ್ಲೆಲ್ಲ ಜನವರಿ ಒಂದರಂದು ಹೊಸ ವರ್ಷವನ್ನು ಆಚರಿಸ್ತಾರೆ. ಆದರೆ ನಮಗೆ ಜನವರಿ ಒಂದು ಕೇವಲ ಕ್ಯಾಲೆಂಡರ್ ಬದಲಾವಣೆಯ ದಿವಸ ಅಷ್ಟೇ. ಯಾಕೆಂದರೆ ಪ್ರಕೃತಿಯಲ್ಲೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಬದಲಾವಣೆಯನ್ನು ನಾವು ಜನವರಿಯಲ್ಲಿ ನೋಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಚೈತ್ರ ಮಾಸದಲ್ಲಿ ಪ್ರಕೃತಿಯಲ್ಲೂ ಕೂಡ ಬಹಳಷ್ಟು ಬದಲಾವಣೆಗಳನ್ನು ನಾವು ನೋಡೋಕ್ಕೆ ಸಾಧ್ಯ ಆಗತ್ತೆ. ಅದಕ್ಕೋಸ್ಕರವಾಗಿ ನಮ್ಮ ಹಿಂದೂ ಸಂಪ್ರದಾಯದಂತೆ ಈ ಯುಗಾದಿಯ ದಿವಸ ಯುಗಾದಿಯ ದಿವಸ ನಮಗೆ ಹೊಸ ವರ್ಷ. ಯುಗ ಪ್ಲಸ್ ಆದಿ ಯುಗಾದಿ. ಯುಗ ಎಂದರೆ ಸೃಷ್ಟಿಯ ಕಾಲಮಾನ, ಆದಿ ಎಂದರೆ ಆರಂಭ ಎಂದು ಅರ್ಥ. ಅಂದರೆ ಸೃಷ್ಟಿಯು ಆರಂಭವಾದ ದಿನ ಈ ಯುಗಾದಿ. ಅಂದರೆ ಬ್ರಹ್ಮದೇವರು ಸೃಷ್ಟಿ ಕಾರ್ಯವನ್ನ ಪ್ರಾರಂಭಿಸಿದ ದಿನವಾಗಿದೆ. ಚೈತ್ರ ಶುದ್ಧ ಪಾಡ್ಯದಂದು ಸೂರ್ಯೋದಯವಾಗುತ್ತಿರುವಾಗ ಬ್ರಹ್ಮದೇವನು ವಿಶ್ವವನ್ನು ಸೃಷ್ಟಿಸಿದನು ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಅದಾದ ನಂತರ ಬ್ರಹ್ಮದೇವನು ಸಮಯವನ್ನು ತಿಳಿಯಲು ವರ್ಷಗಳು, ತಿಂಗಳುಗಳು, ವಾರಗಳು ಮತ್ತು ದಿನಗಳನ್ನು ಸೃಷ್ಟಿ ಮಾಡ ಮಾಡಿದನು ಅಂತೇಳಿ ಉಲ್ಲೇಖ. ಈ ಯುಗಾದಿಯ ಕುರಿತು ಹಲವು ಪೌರಾಣಿಕ ಕಥೆಗಳಿದ್ದಾವೆ. ದಶರಥನ ಮಗ ಪ್ರಭು ಶ್ರೀರಾಮ ರಾವಣನನ್ನ ಸಂಹಾರ ಮಾಡಿ ಅಯೋಧ್ಯೆಗೆ ಹಿಂದಿರುಗಿದಾಗ ಪ್ರಭು ಶ್ರೀರಾಮನ ಪಟ್ಟಾಭಿಷೇಕವಾದ ದಿನವೂ ಇದೇ ಯುಗಾದಿ. ಈ ದಿನದಂದು ಅಂದು ಅಯೋಧ್ಯೆಯ ಪ್ರಜೆಗಳೆಲ್ಲ ಅತ್ಯಂತ ಸಂತಸದಿಂದ ಮನೆಯ ಮುಂದೆ ವಿಜಯದ ಪತಾಕೆಯನ್ನು ಹಾರಿಸಿದ್ದರಂತೆ. ಮಹಾವಿಷ್ಣುವಿನ ದಶಾವತಾರಗಳಲ್ಲಿ ಮೊದಲನೆಯ ಅವತಾರವೇ ಮತ್ಸ್ಯಾವತಾರ. ಮಹಾವಿಷ್ಣುವು ಮತ್ಸ್ಯಾವತಾರವನ್ನು ಧರಿಸಿ ವೇದಗಳನ್ನು ರಕ್ಷಿಸಿದ್ದು ಕೂಡ ಇದೇ ಯುಗಾದಿ ಹಬ್ಬದ ದಿನ ಎಂದು ಉಲ್ಲೇಖಿಸಲಾಗಿದೆ.
ಸೋಮಕಾಸುರ ಎಂಬ ಅಸುರ ಬ್ರಹ್ಮದೇವನಿಂದ ನಾಲ್ಕು ವೇದಗಳನ್ನು ಕೂಡ ಕದ್ದು ಸಮುದ್ರದೊಳಗೆ ಅವಿತಿರುತ್ತಾನೆ. ಆಗ ಮಹಾವಿಷ್ಣುವು ಮತ್ಸ್ಯಾವತಾರವನ್ನು ತಾಳಿ ನೀರಿನಲ್ಲಿ ಅವಿತು ಕುಳಿತಿದ್ದ ಸೋಮಕಾಸುರನನ್ನ ಸಂಹಾರ ಮಾಡಿ ನಾಲ್ಕು ವೇದಗಳನ್ನು ಬ್ರಹ್ಮದೇವರಿಗೆ ಹಿಂತಿರುಗಿಸುತ್ತಾನೆ. ಹೀಗೆ ವೇದಗಳನ್ನು ಬ್ರಹ್ಮದೇವನು ಹಿಂಪಡೆದ ದಿನವು ಚೈತ್ರ ಮಾಸದ ಮೊದಲ ದಿನ, ಅಂದರೆ ಈ ಯುಗಾದಿಯ ದಿನ. ಇಂತಹ ಹಲವು ಪೌರಾಣಿಕ ಕಾರಣಗಳಿಂದ ಯುಗಾದಿ ಬಹಳ ಪ್ರಮುಖವಾದ ದಿನವಾಗಿದೆ. ಹಿಂದೂಗಳಿಗೆ ವರ್ಷದಲ್ಲಿ ಬರುವ ನಾಲ್ಕು ದಿನ ಬಹಳ ಮುಖ್ಯವಾದದ್ದು. ಅವು ಯಾವುದೆಂದರೆ, ಒಂದು ಯುಗಾದಿ, ಇನ್ನೊಂದು ಅಕ್ಷಯ ತೃತೀಯ, ಮೂರನೇದಾಗಿ ದೀಪಾವಳಿ, ನಾಲ್ಕನೇದಾಗಿ ವಿಜಯದಶಮಿ. ಈ ದಿನಗಳು ಒಳ್ಳೆಯ ಕೆಲಸಗಳಿಗೆ ಬಹಳ ಪ್ರಾಶಸ್ತ್ಯವಾದಂಥ ದಿನಗಳಾಗಿವೆ. ಈ ಯುಗಾದಿಯನ್ನು ಮನುಷ್ಯರಾದ ನಾವು ಆಚರಿಸುವುದು ಮಾತ್ರವಲ್ಲದೆ ಪ್ರಕೃತಿಯೂ ಕೂಡ ನಮ್ಮೊಂದಿಗೆ ಆಚರಿಸುತ್ತದೆ. ಈ ಯುಗಾದಿಯನ್ನು ಎರಡು ವಿಧಗಳಲ್ಲಿ ಆಚರಿಸಲಾಗ್ತದೆ. ಅದು ಯಾವ್ಯಾವುದು ಮತ್ತು ಯುಗಾದಿ ಹಬ್ಬವನ್ನು ಹೇಗೆ ಆಚರಣೆ ಎನ್ನುವಂಥದ್ದನ್ನು ಮಾಡಬೇಕು ಮತ್ತು ಯುಗಾದಿಯ ದಿನ ಬೇವು ಬೆಲ್ಲವನ್ನು ತಿನ್ನುವುದರ ಅರ್ಥ ಏನು, ಅದೆಲ್ಲವನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಸ್ನೇಹಿತರೆ, ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಕೊಟ್ಟಂಥ ಮಾಹಿತಿ ಎನ್ನುವಂಥದ್ದು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಿಮ್ಮವರಿಗೆ.